Cancer ಈ ಹೆಸರನ್ನ ಕೇಳಿದ್ರೇನೆ ಭಯ ಹುಟ್ಟುತ್ತೆ. ಪ್ರಪಂಚದಲ್ಲೇ ಅತ್ಯಂತ ಅಪಾಯಕರವಾದ ರೋಗಗಳಲ್ಲಿ ಇದು ಕೂಡ ಒಂದು. ಪ್ರಪಂಚದಲ್ಲಿ ಬಹಳಷ್ಟು ಮರಣಗಳ ಹಿಂದೆ ಇರುವ ಕಾರಣಗಳಲ್ಲಿ ಮೊದಲ ಸ್ಥಾನದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ರೋಗಗಳಿದ್ರೆ ಎರಡನೇ ಸ್ಥಾನದಲ್ಲಿ ಈ Cancer ಇದೆ. ಈ ಪ್ರಪಂಚದಲ್ಲಿ ಸಂಭವಿಸುವ ಪ್ರತಿ ಆರು ಮರಣಗಳಲ್ಲಿ ಒಂದು Cancer ಕಾರಣದಿಂದಲೇ ಆಗಿರುತ್ತೆ. ಸಿನಿಮಾ ಥಿಯೇಟರ್ಗಳಲ್ಲಿ ಸಿನಿಮಾ ಶುರು ಆಗೋಕ್ಕೂ ಮುಂಚೆ ಬರುವ ಜಾಹೀರಾತನ್ನು ನೋಡಿದ್ರೇನೆ Cancer ಎಷ್ಟು ಭಯಂಕರವಾಗಿರುತ್ತೆ ಎಂಬುದು ಅರ್ಥವಾಗುತ್ತೆ. ತಲೆಯಿಂದ ಪಾದಗಳವರೆಗೆ ನಮ್ಮ ದೇಹದಲ್ಲಿರುವ ಯಾವ ಭಾಗದಲ್ಲಿ ಬೇಕಾದರೂ ಈ Cancer ಬರಬಹುದು. ಈ Cancer ಎಂಬುದು ಯಾವುದೋ ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾಗಳ ಮೂಲಕ ಹೊರಗಿನಿಂದ ಬರುವ ರೋಗವಲ್ಲ, ನಮ್ಮ ದೇಹದಲ್ಲೇ ಹುಟ್ಟಿ ಬೆಳೆಯುವ ಒಂದು ಭಯಂಕರವಾದ ರೋಗ. ಇಂತಹ ಭಯಂಕರವಾದ Cancer ರೋಗದ ಬಗ್ಗೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ತುಂಬಾ ಇದೆ. ಆದ್ರಿಂದ ಈ ವಿಡಿಯೋದಲ್ಲಿ ನಿಜಕ್ಕೂ Cancer ಅಂದ್ರೆ ಏನು, ಈ Cancer ಯಾಕೆ ಬರುತ್ತೆ, Cancer ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ಈ Cancer ಗೆ ಟ್ರೀಟ್ಮೆಂಟ್ ಇದೆಯಾ, Cancer treatment ಗಳಲ್ಲಿ ಒಂದಾದ ಕೀಮೋಥೆರಪಿ ಅಂದ್ರೆ ಏನು, ಯಾಕೆ ಕೀಮೋಥೆರಪಿಗೆ ಭಯಪಡ್ತಾರೆ, ಈ ರೀತಿ ಈ ವಿಡಿಯೋದಲ್ಲಿ Cancer ಬಗ್ಗೆ, Cancer ಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ನಮ್ಮೆಲ್ಲರ ಜೀವನವೂ ಕೂಡ ಒಂದೇ ಒಂದು ಚಿಕ್ಕ ಕಣದಿಂದ ಶುರುವಾಗಿದೆ. ಆ ಒಂದೇ ಕಣ ಎರಡಾಗಿ, ಎರಡು ನಾಲ್ಕಾಗಿ, ನಾಲ್ಕು ಎಂಟಾಗಿ, ಈ ರೀತಿ ಬೆಳೀತಾ ಬೆಳೀತಾ ಕೆಲವು ಲಕ್ಷಾಂತರ ಕೋಟ್ಯಾಂತರ ಕಣಗಳಾಗಿ ಅವೆಲ್ಲವೂ ಒಗ್ಗೂಡಿ ಟಿಶ್ಯೂಸ್ಗಳಾಗಿ, ಆ ಟಿಶ್ಯೂಸ್ ಅಂಗಾಂಗಗಳಾಗಿ, ಆ ಅಂಗಾಂಗಗಳು ಸೇರಿ ಈ ಮಾನವ ಶರೀರ ಏರ್ಪಟ್ಟಿದೆ. ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಕಣದ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇರುತ್ತೆ. ಮನುಷ್ಯರಿಗೆ ಮೆದುಳು ಹೇಗೋ ಅದೇ ರೀತಿ ಈ ಕಣಕ್ಕೆ ಈ ನ್ಯೂಕ್ಲಿಯಸ್ ಹಾಗೆ. ಒಂದು ಕಣ ಎಷ್ಟು ಬೆಳಿಬೇಕು, ಅದು ಹೇಗೆ ಬಿಹೇವ್ ಮಾಡಬೇಕು, ಯಾವಾಗ ಡಿವೈಡ್ ಆಗಬೇಕು, ಅದು ಯಾವಾಗ ಸತ್ತು ಹೋಗಬೇಕು ಎಂಬ ಇನ್ಸ್ಟ್ರಕ್ಷನ್ಸ್ ಎಲ್ಲವೂ ಕೂಡ DNA ರೂಪದಲ್ಲಿ ಈ ನ್ಯೂಕ್ಲಿಯಸ್ ನಲ್ಲೇ ಇರುತ್ತವೆ. DNA ಒಂದು ಪುಸ್ತಕ ಅಂತ ಅಂದುಕೊಂಡ್ರೆ ಜೀನ್ಸ್ಗಳು ಅದರಲ್ಲಿರುವ ಚಾಪ್ಟರ್ಗಳು. ದೇಹದಲ್ಲಿರುವ ಪ್ರತಿಯೊಂದು ಕಣ ಯಾವ ರೀತಿ ಕೆಲಸ ಮಾಡಬೇಕು ಎಂಬ ಇನ್ಸ್ಟ್ರಕ್ಷನ್ಸ್ ಈ ಜೀನ್ಸ್ ರೂಪದಲ್ಲೇ ಇರುತ್ತವೆ. ದೇಹದಲ್ಲಿರುವ ಪ್ರತಿಯೊಂದು ಕಣ ಇವುಗಳನ್ನ ಫಾಲೋ ಆಗೋದ್ರಿಂದ ಎಲ್ಲವೂ ಕೂಡ ಕಂಟ್ರೋಲ್ ಅಲ್ಲೇ ಇರುತ್ತೆ. ಆದ್ರೆ ಒಂದು ಕಣ ಎರಡು ಭಾಗಗಳಾಗಿ ವಿಭಜನೆಯನ್ನ ಹೊಂದ್ತಾ ಇರುವಾಗ ಒಂದು ಕಣದಲ್ಲಿರುವ ಜೀನ್ಸ್ ಬೇರೆ ಕಣದಲ್ಲೂ ಕೂಡ ಕಾಪಿ ಆಗುತ್ತೆ. ಆದ್ರೆ ಕೆಲವೊಂದು ಬಾರಿ ಕೆಮಿಕಲ್ಸ್ ಗಳ ಕಾರಣದಿಂದ ಅಥವಾ ರೇಡಿಯೇಷನ್ಗಳ ಕಾರಣದಿಂದ ಅಥವಾ ಸುತ್ತಮುತ್ತಲಿನ ವಾತಾವರಣದ ಕಾರಣದಿಂದ ಅಥವಾ ಯಾವುದೇ ಕಾರಣ ಇರದಿದ್ರೂ ದೇಹದಲ್ಲಿರುವ ಕಣ ವಿಭಜನೆ ಆಗ್ತಾ ಇರುವಾಗ DNA ದಲ್ಲಿ ಬದಲಾವಣೆಗಳು ಆಗುವುದು ಅಥವಾ ಡ್ಯಾಮೇಜ್ ಆಗುವುದು ನಡೆಯುತ್ತೆ. ಇದನ್ನೇ ಮ್ಯೂಟೇಶನ್ ಎಂದು ಕರೀತಾರೆ. ಈ ರೀತಿ ಒಂದು ಕಣ ವಿಭಜನೆ ಆಗ್ತಾ ಇರುವಾಗ ಸರಿಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಮಿಸ್ಟೇಕ್ಸ್ ನಡೆಯುತ್ತವೆ. ಈ ರೀತಿ ನಡೆದಿರುವ ಕೆಲವು ಮಿಸ್ಟೇಕ್ಗಳ ಕಾರಣದಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಕೆಲವು ಮಿಸ್ಟೇಕ್ಗಳ ಕಾರಣದಿಂದ ಯಾವುದೇ ರೀತಿಯ ಅಪಾಯ ಇರಲ್ಲ. ಆದ್ರೆ ಇನ್ನೂ ಕೆಲವು ಮಿಸ್ಟೇಕ್ಗಳ ಕಾರಣದಿಂದ ಅಪಾಯವಿರುತ್ತೆ. ಈ ರೀತಿ ಮ್ಯೂಟೇಶನ್ ಆದಾಗ ಆ ಸೆಲ್ ಅದನ್ನ ಗುರುತಿಸಿ ಸೆಲ್ ಡಿವಿಷನ್ ಆಗೋಕ್ಕೂ ಮುಂಚೆಯೇ ತನ್ನಷ್ಟಕ್ಕೆ ತಾನೇ ರಿಪೇರಿ ಮಾಡಿಕೊಳ್ಳುತ್ತೆ. ಒಂದು ವೇಳೆ ರಿಪೇರಿ ಮಾಡಿಕೊಳ್ಳೋಕೆ ಆಗದಿದ್ರೆ ಆ ಸೆಲ್ ತನ್ನಷ್ಟಕ್ಕೆ ತಾನೇ ಸತ್ತು ಹೋಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಸೂಸೈಡ್ ಮಾಡಿಕೊಳ್ಳುತ್ತೆ ಅಂತ ಹೇಳ್ಬೋದು. ಆದ್ರೆ ಕೆಲವೊಂದು ಬಾರಿ ಇವು ರಿಪೇರಿ ಆಗದೇನೆ ಡಿವೈಡ್ ಆಗಿ ಬಿಡುತ್ತವೆ. ಈ ರೀತಿ ಮ್ಯೂಟೇಶನ್ ನಿಂದ ಕಣ ವಿಭಜನೆ ಆದ್ರೆ ಆ ಕಣ ತನ್ನಷ್ಟಕ್ಕೆ ತಾನೇ ಸತ್ತು ಹೋಗುವ ಗುಣವನ್ನ ಕಳೆದುಕೊಳ್ಳುತ್ತೆ. ಇಂತಹ ಕಣಗಳನ್ನೇ Cancer ಕಣಗಳು ಎಂದು ಕರೀತಾರೆ. ನಂತರ ಈ ಸೆಲ್ ಯಾವತ್ತೂ ಸತ್ತು ಹೋಗಲ್ಲ, ನಾನ್ ಸ್ಟಾಪ್ ಆಗಿ ವಿಭಜನೆ ಆಗ್ತಾ Cancer ಸೆಲ್ಗಳ ಸಂಖ್ಯೆ ತುಂಬಾ ವೇಗವಾಗಿ ವಿಪರೀತವಾಗಿ ಬೆಳೆದು ಬಿಡುತ್ತೆ. ದೇಹದಲ್ಲಿರುವ ಉಳಿದ ಕಣಗಳೆಲ್ಲ ಕಂಟ್ರೋಲ್ ನಲ್ಲೇ ಇರುತ್ತವೆ, ಎಲ್ಲಿಯವರೆಗೆ ಡಿವೈಡ್ ಆಗ್ಬೇಕು, ಯಾವಾಗ ಸತ್ತು ಹೋಗ್ಬೇಕು ಅಂತ. ಆದ್ರೆ ಈ Cancer cells ಈ ರೀತಿ ಇರಲ್ಲ, ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡುತ್ತವೆ. ಅವುಗಳ ಗ್ರೋತ್ ಅನ್ನ ಅವೇ ಸ್ಟಿಮ್ಯುಲೇಟ್ ಮಾಡಿಕೊಳ್ಳುತ್ತವೆ. ಈ Cancer cells ಪಕ್ಕದಲ್ಲಿರುವ ಹೆಲ್ದಿ ಸೆಲ್ಸ್ ಗಳನ್ನು ಕೂಡ ಅವುಗಳ ಕಂಟ್ರೋಲ್ಗೆ ತಗೊಂಡ್ಬಿಡುತ್ತವೆ. ಕೊನೆಗೆ ಇಮ್ಯೂನ್ ಸಿಸ್ಟಮ್ಗೂ ಕೂಡ ಏನೂ ಮಾಡೋಕ್ಕಾಗದಷ್ಟು ಬಲವಾಗಿ ತಯಾರಾಗುತ್ತೆ. ಹಾಗಾದ್ರೆ ಇವು ಬೆಳೆಯೋಕೆ ಬಹಳಷ್ಟು ಎನರ್ಜಿ ಬೇಕಲ್ವಾ? ಅದಕ್ಕಾಗಿ ಈ ಕಣಗಳು ಸಪರೇಟ್ ಆಗಿ ಬ್ಲಡ್ ವೆಸಲ್ಸ್ ಗಳನ್ನ ಡೆವಲಪ್ ಮಾಡಿಕೊಳ್ಳುತ್ತವೆ. ರಕ್ತದ ಮೂಲಕ ಆ ಪ್ರಾಂತ್ಯಕ್ಕೆ ಹೋಗುವ ಆಕ್ಸಿಜನ್ ಮತ್ತು ನ್ಯೂಟ್ರಿಯೆಂಟ್ಸ್ ಗಳನ್ನೆಲ್ಲ ಈ Cancer cells ಪಡೆಯುತ್ತವೆ. ಇದೇ ಕಾರಣದಿಂದ ಅದಕ್ಕೆ ಹತ್ತಿರವಿರುವ ಬಾಡಿ ಪಾರ್ಟ್ಸ್ ಎಲ್ಲವೂ ಕೂಡ ಡ್ಯಾಮೇಜ್ ಆಗುತ್ತವೆ. ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿರುವ ಕಣಗಳು ಒಂದು ಅಂಗಾಂಗವಾಗಿ ಬದಲಾಗೋಕೆ ಒಗ್ಗೂಡಿ ಕೆಲಸ ಮಾಡುತ್ತವೆ. ಆದ್ರೆ Cancer cells ಈ ರೀತಿ ಮಾಡಲ್ಲ, ಅವುಗಳಿಗೋಸ್ಕರ ಮತ್ತು ಅವುಗಳ ಬೆನಿಫಿಟ್ಸ್ ಗೋಸ್ಕರ ಮಾತ್ರವೇ ಕೆಲಸ ಮಾಡುತ್ತವೆ. ಆದ್ರೆ ಕೇವಲ ಒಂದು ಮ್ಯೂಟೇಶನ್ ನಡೆದ್ರೆ Cancer ಎಂಬುದು ಬರಲ್ಲ. ಈ ಸೆಲ್ಸ್ ಗಳಲ್ಲಿ ಮಲ್ಟಿಪಲ್ ಮ್ಯೂಟೇಶನ್ಸ್ ನಡೆಯುತ್ತವೆ. ಫಸ್ಟ್ ಮ್ಯೂಟೇಶನ್ ನಡೆದಾಗ ಆ ಕಣ ದೇಹದಿಂದ ಬರುವ ಸಿಗ್ನಲ್ಸ್ ಗಳನ್ನ ಕೇರ್ ಮಾಡಲ್ಲ. ಸೆಕೆಂಡ್ ಮ್ಯೂಟೇಶನ್ ನಡೆದಾಗ ನಾನ್ ಸ್ಟಾಪ್ ಆಗಿ ಡಿವೈಡ್ ಆಗ್ತಾ ಇರುತ್ತೆ. ಥರ್ಡ್ ಮ್ಯೂಟೇಶನ್ ನಡೆದಾಗ ಆ ಕಣ ಇಮ್ಯೂನ್ ಸಿಸ್ಟಮ್ಗೆ ಸಿಗದ ಹಾಗೆ ಹೈಡ್ ಆಗುವ ಅವಕಾಶವಿರುತ್ತೆ. ಈ ರೀತಿ ವಿವಿಧ ರೀತಿಯ ಮ್ಯೂಟೇಶನ್ಸ್ ನಡೆದರೆ ಮಾತ್ರವೇ ಅದು Cancer ಸೆಲ್ ಆಗಿ ಬದಲಾಗುತ್ತೆ. ಈ Cancer cells ಕಂಟ್ರೋಲ್ ಇಲ್ಲದೆ ವಿಪರೀತವಾಗಿ ಬೆಳೆದು ಕೆಲವು ವಾರಗಳು, ತಿಂಗಳುಗಳು ಮತ್ತು ವರ್ಷಗಳು ಕಳೆಯುವಷ್ಟರಲ್ಲಿ ಒಂದು ಗಡ್ಡೆಯಂತೆ ಏರ್ಪಡುತ್ತೆ. ಅದನ್ನೇ ಟ್ಯೂಮರ್ ಎಂದು ಕರೀತಾರೆ. ಆದ್ರೆ ದೇಹದಲ್ಲಿ ಹುಟ್ಟುವ ಪ್ರತಿಯೊಂದು ಟ್ಯೂಮರ್ Cancer ಅಲ್ಲ. ಈ ಟ್ಯೂಮರ್ಗಳಲ್ಲಿ ಎರಡು ವಿಧಗಳಿವೆ. ಒಂದು ಬೆನೈನ್ ಟ್ಯೂಮರ್, ಅಂದ್ರೆ ಈ ಟ್ಯೂಮರ್ಗಳು ಒಂದು ಜಾಗದಲ್ಲಿ ನಿಧಾನವಾಗಿ ಬೆಳೆಯುತ್ತವೆ. ಕೆಲವು ದಿನಗಳವರೆಗೆ ಬೆಳೆದ ನಂತರ ಅದರ ಬೆಳವಣಿಗೆ ನಿಂತು ಬಿಡುತ್ತೆ. ಅಷ್ಟೇ ಅಲ್ಲ, ಇವು ಒಂದು ದೇಹದ ಭಾಗದಿಂದ ಇನ್ನೊಂದು ದೇಹದ ಭಾಗಕ್ಕೆ ಸ್ಪ್ರೆಡ್ ಆಗಲ್ಲ, ಪಕ್ಕದ ಕಣಗಳನ್ನ ಅಟ್ರಾಕ್ಟ್ ಮಾಡಲ್ಲ. ಆದ್ರಿಂದ ಇವುಗಳಿಂದ ಅಷ್ಟೊಂದು ಅಪಾಯವಿರಲ್ಲ. ಇವುಗಳನ್ನ ಸಿಂಪಲ್ ಆಗಿ ಸರ್ಜರಿ ಮೂಲಕ ರಿಮೂವ್ ಮಾಡಿ ಬಿಡ್ತಾರೆ. ಎರಡನೆಯದು ಮ್ಯಾಲಿಗ್ನೆಂಟ್ ಟ್ಯೂಮರ್. ಇವು ತುಂಬಾ ಅಂದ್ರೆ ತುಂಬಾ ಅಪಾಯಕರ. ಯಾಕೆಂದ್ರೆ ಇಂತಹ Cancer ಟ್ಯೂಮರ್ಗಳು ವಿಪರೀತವಾಗಿ ಬೆಳೆದು ಇವುಗಳಿಗೆ ಆಕ್ಸಿಜನ್ ಮತ್ತು ನ್ಯೂಟ್ರಿಯೆಂಟ್ಸ್ ಗಳನ್ನ ಒದಗಿಸುವ ರಕ್ತನಾಳಗಳಿಂದ ಮತ್ತು ಲಿಂಬ್ಸ್ ಸಿಸ್ಟಮ್ ಮೂಲಕ ದೇಹದಲ್ಲಿರುವ ಬೇರೆ ಬೇರೆ ಪಾರ್ಟ್ಸ್ ಗಳಿಗೂ ಕೂಡ ಹೋಗಿ ಯಾವುದಾದ್ರೂ ಒಂದು ಭಾಗದಲ್ಲಿ ಸ್ಟ್ರಕ್ ಆಗಿ ಮತ್ತೆ ಆ ಜಾಗದಲ್ಲೂ ಕೂಡ ಟ್ಯೂಮರ್ ಆಗಿ ಬದಲಾಗುತ್ತೆ. ಈ ರೀತಿ Cancer cells ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಪ್ರೆಡ್ ಆಗೋದನ್ನ ಮೆಟಾಸ್ಟೇಸಿಸ್ ಎಂದು ಕರೀತಾರೆ. ನಾವು ಹೆಚ್ಚಾಗಿ ಸ್ಟೇಜ್ ಫೋರ್ Cancer ಅಂತ ಕೇಳ್ತಾ ಇರ್ತೀವಲ್ವಾ, ಅದೇ ಇದು. ಒಂದು ಸಲ ಈ ಸ್ಟೇಜ್ಗೆ ಬಂದ್ರೆ Cancer ಕ್ಯೂರ್ ಮಾಡುವುದು ತುಂಬಾ ಕಷ್ಟಕರವಾಗಿ ಬದಲಾಗಿ ಬಿಡುತ್ತೆ. ಯಾಕೆಂದ್ರೆ ಆ Cancer ದೇಹದಲ್ಲಿರುವ ಮಲ್ಟಿಪಲ್ ಪಾರ್ಟ್ಸ್ ಗಳಿಗೆ ಸ್ಪ್ರೆಡ್ ಆಗಿರೋದ್ರಿಂದ. ಸೊ ದೇಹದಲ್ಲಿರುವ ಪ್ರತಿಯೊಂದು ಭಾಗ ಕಣಗಳಿಂದ ನಿರ್ಮಾಣಗೊಂಡಿರೋದ್ರಿಂದ ಆ ದೇಹದಲ್ಲಿರುವ ಯಾವ ಭಾಗಕ್ಕಾದ್ರೂ Cancer ಬರುವ ಅವಕಾಶವಿರುತ್ತೆ. ಸೊ ಈಗ Cancer ನಲ್ಲಿರುವ ಟ್ರೀಟ್ಮೆಂಟ್ ಗಳ ಬಗ್ಗೆ ತಿಳಿದುಕೊಳ್ಳೋಣ. Cancer ಗೆ ಟ್ರೀಟ್ಮೆಂಟ್ ಮಾಡುವುದು ತುಂಬಾ ಕಷ್ಟ. ಯಾಕೆಂದ್ರೆ Cancer ನಲ್ಲಿ ನೂರಕ್ಕೂ ಅಧಿಕ ವಿಧಗಳಿವೆ. ಯಾವ ಜಾಗದಲ್ಲಿ Cancer ಬಂದಿದೆ, ಎಂತಹ ಮ್ಯೂಟೇಶನ್ ನಡೆದಿದೆ ಎಂಬ ಆಧಾರದ ಮೇಲೆ ಈ Cancer treatment ಬದಲಾಗಿ ಬಿಡುತ್ತೆ. ಎಲ್ಲಾ Cancer ಗಳಿಗೆ ಒಂದೇ ರೀತಿ ಟ್ರೀಟ್ಮೆಂಟ್ ಮಾಡೋಕೆ ಸಾಧ್ಯವಿಲ್ಲ. ಎಲ್ಲಾ Cancer ಗಳನ್ನ ಗುಣಪಡಿಸೋಕೆ ಕಾಮನ್ ಆಗಿ ಒಂದೇ ಮೆಡಿಸಿನ್ ಕೂಡ ಇರಲ್ಲ. ಆ Cancer ಯಾವ ಸ್ಟೇಜ್ ನಲ್ಲಿದೆ, ಅದು ಹೇಗೆ ಪ್ರೋಗ್ರೆಸ್ ಆಗ್ತಾ ಇದೆ ಎಂಬುದರ ಮೇಲೆ ಟ್ರೀಟ್ಮೆಂಟ್ ಆಧಾರವಾಗಿರುತ್ತೆ. ಸೊ Cancer treatment ನಲ್ಲಿ ಮುಖ್ಯವಾಗಿ ಮೂರು ವಿಧಗಳಿವೆ. ಒಂದು ಸರ್ಜರಿ, ಎರಡನೆಯದು ರೇಡಿಯೋಥೆರಪಿ, ಮೂರನೆಯದು ಕೀಮೋಥೆರಪಿ. ಈಗ ಪ್ರತಿಯೊಂದರ ಬಗ್ಗೆ ತಿಳಿದುಕೊಳ್ಳೋಣ. First one surgery. ದೇಹದಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಟ್ಯೂಮರ್ ನಿಧಾನವಾಗಿ ಬೆಳೆದ್ರೆ ಸರ್ಜರಿ ಮೂಲಕ ಅದನ್ನ ತೊಲಗಿಸಿ ಬಿಡ್ತಾರೆ. ಬಟ್ ಬ್ಲಡ್ Cancer ಆದ್ರೆ ಅದು ರಕ್ತದಲ್ಲಿ ಸೇರಿ ದೇಹ ಪೂರ್ತಿ ತಿರುಗ್ತಾ ಇರೋದ್ರಿಂದ ಅದನ್ನ ಸರ್ಜರಿ ಮೂಲಕ ತೆಗೆಯಲು ಸಾಧ್ಯವಿಲ್ಲ. Second one radiotherapy. ದೇಹದಲ್ಲಿ ಯಾವ ಜಾಗದಲ್ಲಿ Cancer ಇರುತ್ತೋ ಆ ಜಾಗದಲ್ಲಿ ಹೈ ಎನರ್ಜಿ ಇರುವ x ray, gamma race beams ಗಳನ್ನ ಕಳಿಸ್ತಾರೆ. ಸೊ ಈ ಹೈ ಎನರ್ಜಿ ಇರುವ ರೇಡಿಯೇಷನ್ ಕಾರಣದಿಂದ Cancer cells ನಲ್ಲಿರುವ DNA ಡ್ಯಾಮೇಜ್ ಆಗಿ ಆ Cancer ಕಣ ಸತ್ತು ಹೋಗುತ್ತೆ. ಅದೇ ರೀತಿ ಅವುಗಳ ಬೆಳವಣಿಗೆ ಎಂಬುದು ಕಡಿಮೆ ಆಗುತ್ತೆ. ಕೇವಲ ಒಂದೇ ಒಂದು ಟ್ರೀಟ್ಮೆಂಟ್ ನಲ್ಲಿ ಈ Cancer ಕಡಿಮೆ ಆಗಲ್ಲ. ಕೆಲವು ವಾರಗಳವರೆಗೆ, ತಿಂಗಳುಗಳವರೆಗೆ ಈ ರೇಡಿಯೋಥೆರಪಿ ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗುತ್ತೆ. ಆದ್ರೆ ಈ ರೇಡಿಯೇಷನ್ ಕೇವಲ Cancer ಕಣಗಳ ಮೇಲೆ ಅಷ್ಟೇ ಅಲ್ಲ, ಪಕ್ಕದಲ್ಲಿರುವ ಹೆಲ್ದಿ ಸೆಲ್ಸ್ ಗಳನ್ನು ಕೂಡ ಡ್ಯಾಮೇಜ್ ಮಾಡುತ್ತೆ. ಸೊ ಇದರಿಂದ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತವೆ. Third one chemotherapy. ಎರಡನೇ ಪ್ರಪಂಚ ಯುದ್ಧದಲ್ಲಿ ಬಳಸಿದ ಅತ್ಯಂತ ವಿಷಕಾರಿ ಗ್ಯಾಸ್ ಆಗಿರುವ ಮಸ್ಟರ್ಡ್ ಗ್ಯಾಸ್ ನಿಂದ ಈ ಕೀಮೋಥೆರಪಿಯನ್ನ ಮಾಡಲಾಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಕೀಮೋಥೆರಪಿಯಲ್ಲಿ ಉಪಯೋಗಿಸುವ ಡ್ರಗ್ ಕೂಡ ಸ್ವಲ್ಪ ವಿಷಕಾರಿ ಅಂತ ಹೇಳ್ಬೋದು. ಆದ್ರೆ ಇದೇ ವಿಷ Cancer ರೋಗಿಗಳನ್ನ ಕಾಪಾಡುತ್ತೆ. ಈ ಕೀಮೋಥೆರಪಿ ಡ್ರಗ್ ಅನ್ನ ಇಂಜೆಕ್ಷನ್ ಮೂಲಕ ಅಥವಾ ಬಾಯಿಯ ಮೂಲಕ ದೇಹದ ಒಳಗಡೆ ಕಳಿಸ್ತಾರೆ. ನಂತರ ಈ ಡ್ರಗ್ ರಕ್ತದ ಮೂಲಕ ದೇಹದಲ್ಲಿರುವ ಎಲ್ಲಾ ಭಾಗಗಳಿಗೆ ತಿರುಗ್ತಾ ಯಾವ ಕಣಗಳು ವೇಗವಾಗಿ ಜಾಸ್ತಿಯಾಗಿ ವಿಭಜನೆ ಆಗ್ತಾವೋ ಅಂತಹ ಕಣಗಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಸಾಧಾರಣವಾಗಿ Cancer cells ಗಳು ತುಂಬಾ ವೇಗವಾಗಿ ಬೆಳೆಯೋದ್ರಿಂದ ಈ ಡ್ರಗ್ ಅವುಗಳ ಮೇಲೆ ಕೆಲಸ ಮಾಡುತ್ತೆ. ಆದ್ರೆ Cancer cells ಜೊತೆಗೆ ನಮ್ಮ ದೇಹದಲ್ಲಿರುವ ಕೆಲವು ಭಾಗಗಳಲ್ಲಿ ನಾರ್ಮಲ್ ಹೆಲ್ದಿ ಸೆಲ್ಸ್ ಗಳು ಕೂಡ ವೇಗವಾಗಿ ಡಿವೈಡ್ ಆಗ್ತಾ ಬೆಳೀತಾ ಇರುತ್ತವೆ. ಉದಾಹರಣೆಗೆ ಬೋನ್ ಮ್ಯಾರೋ, ಡೈಜೆಸ್ಟಿವ್ ಸಿಸ್ಟಮ್ ಮತ್ತು ಹೇರ್ ಫಾಲಿಕಲ್ಸ್ ಗಳಂತಹ ಭಾಗಗಳು. ಆದ್ರೆ ಕೀಮೋಥೆರಪಿ ಡ್ರಗ್ಗೆ Cancer cells ಗಳಿಗೆ ಮತ್ತು ನಾರ್ಮಲ್ ಸೆಲ್ಸ್ ಗಳಿಗೆ ವ್ಯತ್ಯಾಸ ತಿಳಿದೇ ಇರೋದ್ರಿಂದ ಈ ಆರೋಗ್ಯಕರವಾದ ಕಣಗಳನ್ನು ಕೂಡ ಅದು ಡ್ಯಾಮೇಜ್ ಮಾಡಿಬಿಡುತ್ತೆ. ಅದಕ್ಕಾಗಿಯೇ ಕೀಮೋಥೆರಪಿ ಮಾಡಿಸಿಕೊಂಡವರಿಗೆ ಕೂದಲು ಉದುರಿ ಹೋಗುವುದು, ಸ್ಕಿನ್ ರ್ಯಾಷಸ್ ಬರುವುದು ಮತ್ತು ತೂಕ ಕಡಿಮೆ ಆಗುವಂತಹ ಸಮಸ್ಯೆಗಳು ಎದುರಾಗುತ್ತವೆ. ಅದೇ ರೀತಿ ಬೇಗ ದಣಿಯುವುದು, ವಾಂತಿ ಭೇದಿಗಳಂತಹ ಸೈಡ್ ಎಫೆಕ್ಟ್ಸ್ ಗಳು ಕೂಡ ಇರುತ್ತವೆ. ಕೀಮೋಥೆರಪಿ ಮಾಡಿಸಿಕೊಂಡ ವ್ಯಕ್ತಿ ಬೇಗ ವೀಕ್ ಆಗಿ ಬಿಡ್ತಾನೆ. ಸೊ ಕೀಮೋಥೆರಪಿಯ ಜೊತೆ ಹೋಲಿಸಿದ್ರೆ ರೇಡಿಯೋಥೆರಪಿಯ ಕಾರಣದಿಂದ ಸೈಡ್ ಎಫೆಕ್ಟ್ಸ್ ಎಂಬುದು ಕಡಿಮೆ ಇರುತ್ತವೆ. ಯಾಕೆಂದ್ರೆ ರೇಡಿಯೋಥೆರಪಿಯಲ್ಲಿ ಯಾವ ಜಾಗದಲ್ಲಿ Cancer ಇದೆಯೋ ಆ ಜಾಗಕ್ಕೆ ಮಾತ್ರವೇ ರೇಡಿಯೇಷನ್ ಅನ್ನ ಕಳಿಸ್ತಾರೆ. ಆದ್ರೆ ಕೀಮೋಥೆರಪಿಯಲ್ಲಿ ಆ ಡ್ರಗ್ ದೇಹದಲ್ಲಿರುವ ಪ್ರತಿಯೊಂದು ಜಾಗವನ್ನ ಸೇರುತ್ತೆ. ಆದ್ರಿಂದಲೇ ಸೈಡ್ ಎಫೆಕ್ಟ್ಸ್ ತುಂಬಾ ಜಾಸ್ತಿ ಇರುತ್ತವೆ. ಅದೇ ರೀತಿ ಇವುಗಳ ಜೊತೆಗೆ Cancer ಗೆ ಹಾರ್ಮೋನ್ ಥೆರಪಿ, ಇಮ್ಯುನೋಥೆರಪಿಗಳಂತಹ ಟ್ರೀಟ್ಮೆಂಟ್ಗಳು ಕೂಡ ಇವೆ. ಸೊ ಈ Cancer ಅನ್ನ ಎಷ್ಟು ಬೇಗ ಗುರುತಿಸಲಾಗುತ್ತೋ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಅಷ್ಟೇ ಸಿಂಪಲ್ ಆಗಿರುತ್ತೆ. ಆದ್ರೆ Cancer ಎಂಬುದು ತುಂಬಾ ಸೈಲೆಂಟ್ ಆಗಿ ನಮ್ಮ ದೇಹದಲ್ಲಿ ಫಾಸ್ಟ್ ಆಗಿ ಬೆಳೆದು ಬಿಡುತ್ತೆ. ಅದು ಬಂದಿದೆ ಅಂತ ಬಹಳಷ್ಟು ಕಾಲದವರೆಗೆ ನಮಗೂ ಕೂಡ ಗೊತ್ತಾಗಲ್ಲ. ಆದ್ರೆ ಯಾವುದೇ ಕಾರಣವಿಲ್ಲದೆ ಸಡನ್ ಆಗಿ ತೂಕ ಕಡಿಮೆ ಆಗುವುದು, ನಿಲ್ಲದೆ ಕಂಟಿನ್ಯೂಸ್ ಆಗಿ ಕೆಮ್ಮು ಬರುವುದು, ದೇಹದಲ್ಲಿ ಯಾವುದಾದ್ರೂ ಮಚ್ಚೆ ಏರ್ಪಟ್ಟು ಜಾಸ್ತಿ ಆಗ್ತಾ ಇರುವಂತಹ ಲಕ್ಷಣಗಳು ಕಂಡು ಬಂದ್ರೆ ಒಂದ್ಸಲ ಹಾಸ್ಪಿಟಲ್ಗಳಿಗೆ ಹೋಗಿ ಚೆಕ್ ಮಾಡಿಸಿಕೊಳ್ಳುವುದು ಒಳ್ಳೆಯದು. ಹಾಗಾದ್ರೆ ನಿಜಕ್ಕೂ Cancer ಬರೋಕೆ ಕಾರಣಗಳೇನು, ಅದು ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಎಂಬುದನ್ನ ಈಗ ನೋಡೋಣ. Cancer ಬರೋಕೆ ಮುಖ್ಯ ಕಾರಣ DNA ದಲ್ಲಿ ನಡೆಯುವ ಮ್ಯೂಟೇಶನ್ ಅಂತ ನಾವು ತಿಳಿದುಕೊಂಡಿದ್ದೀವಿ. ಹಾಗಾದ್ರೆ DNA ಮ್ಯೂಟೇಶನ್ ಯಾಕೆ ನಡೆಯುತ್ತೆ ಅಂದ್ರೆ ಮೊಟ್ಟ ಮೊದಲ ಮತ್ತು ಮುಖ್ಯವಾದ ಕಾರಣ ಸ್ಮೋಕಿಂಗ್. ಪ್ರತಿ ಐದು Cancer ಮರಣಗಳಲ್ಲಿ ಒಂದು ಸ್ಮೋಕಿಂಗ್ ಕಾರಣದಿಂದಲೇ ಆಗಿರುತ್ತೆ. ಅಂದ್ರೆ ಈ ಸ್ಮೋಕಿಂಗ್ ಎಷ್ಟು ಡೇಂಜರ್ ಎಂಬುದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಈ ಸ್ಮೋಕಿಂಗ್ ಮಾತ್ರವೇ ಹದಿನಾರು ವಿವಿಧ ರೀತಿಯ Cancer ಗಳಿಗೆ ಕಾರಣವಾಗುತ್ತೆ. ತಂಬಾಕಿನಲ್ಲಿರುವ ಕೆಮಿಕಲ್ಸ್ ಕಣದಲ್ಲಿರುವ DNA ಮೇಲೆ ಎಫೆಕ್ಟ್ ಅನ್ನು ತೋರಿಸುತ್ತವೆ. ಕೇವಲ ಒಂದೇ ಒಂದು ಸಲ ಸ್ಮೋಕಿಂಗ್ ಮಾಡಿದ್ರೆ lungs, mouth, throat, pancreas, bladder, kidney ಈ ರೀತಿ ಎಲ್ಲಾ ಭಾಗದ ಮೇಲೂ ಕೂಡ ಅದರ ಪರಿಣಾಮವನ್ನ ತೋರಿಸುತ್ತೆ. ಅಷ್ಟ್ಯಾಕೆ, ನೀವು ಸ್ಮೋಕಿಂಗ್ ಮಾಡದಿದ್ರೂ ಕೂಡ ಮಾಡುವವರ ಪಕ್ಕದಲ್ಲಿದ್ರೆ ಆ ಹೊಗೆಯ ಕಾರಣದಿಂದಲೂ ಕೂಡ Cancer ಬರುವ ಅವಕಾಶವಿದೆ. ಸ್ಮೋಕಿಂಗ್ ಮಾಡುವವರ ಪಕ್ಕದಲ್ಲಿ ಇರೋದ್ರಿಂದ ಲಂಗ್ಸ್ Cancer ಬರುವ ಅವಕಾಶ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇದೆಯಂತೆ. ಆದ್ರಿಂದ ಸ್ಮೋಕಿಂಗ್ ಮಾಡುವವರು ಅದನ್ನ ಬಿಟ್ರೆ ಒಳ್ಳೆಯದು. ಇದ್ರ ಜೊತೆಗೆ ಜಾಸ್ತಿಯಾಗಿ ಆಲ್ಕೋಹಾಲ್ ಸೇವನೆ ಮಾಡುವುದು, ವಿಷಪೂರಿತವಾದ ಗ್ಯಾಸ್ ಅನ್ನ ಜಾಸ್ತಿಯಾಗಿ ಉಸಿರಾಡುವುದು, ಅತಿಯಾದ ಪೆಸ್ಟಿಸೈಡ್ಸ್ ಗಳನ್ನ ಉಪಯೋಗಿಸುವ ಆಹಾರಗಳನ್ನ ತಿನ್ನುವುದು, ವಾಯು ಮಾಲಿನ್ಯ ಜಾಸ್ತಿ ಇರುವ ಜಾಗದಲ್ಲಿ ವಾಸಿಸುವುದು, ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇರುವುದು ಮತ್ತು ಸರಿಯಾದ ಡಯಟ್ ಮೇಂಟೈನ್ ಮಾಡದೇ ಇರುವುದು ಕೂಡ Cancer ಬರೋಕೆ ಕಾರಣವಾಗುತ್ತೆ. ಮುಖ್ಯವಾಗಿ ಜಾಸ್ತಿಯಾಗಿ ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಆದ್ರೂ ಕೂಡ ಅಪಾಯಕರ. ಸೂರ್ಯನಿಂದ ಬರುವ U V radiation ನಮ್ಮ ಜೆನೆಟಿಕ್ಸ್ ಅನ್ನ ಡ್ಯಾಮೇಜ್ ಮಾಡಬಲ್ಲವು. ಬೆಳಗ್ಗೆ ಮತ್ತು ಸಾಯಂಕಾಲ ಬರುವ ಬಿಸಿಲು ಅಷ್ಟೊಂದು ಅಪಾಯವೇನೂ ಅಲ್ಲ. ಆದ್ರೆ ಮಧ್ಯಾಹ್ನದ ಸಮಯದಲ್ಲಿ ಜಾಸ್ತಿ ಬಿಸಿಲಿನಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ. ಒಂದು ವೇಳೆ ತಪ್ಪದೆ ಬಿಸಿಲಿನಲ್ಲಿ ಕೆಲಸ ಮಾಡಬೇಕಾಗಿ ಬಂದ್ರೆ ನಿಮ್ಮ ಚರ್ಮವನ್ನ ಯಾವುದಾದ್ರೂ ಒಂದು ಬಟ್ಟೆಯಿಂದ ಕವರ್ ಮಾಡಿಕೊಂಡ್ರೆ ಒಳ್ಳೆಯದು, ಅಥವಾ ಸನ್ಸ್ಕ್ರೀನ್ ಲೋಷನ್ಸ್ ಗಳನ್ನ ಅಪ್ಲೈ ಮಾಡ್ಕೋಬಹುದು. ಅದೇ ರೀತಿ ಜಂಕ್ ಫುಡ್ ಗಳನ್ನ ಜಾಸ್ತಿ ಕಾಲದವರೆಗೆ ಸ್ಟೋರ್ ಮಾಡುವ ಪ್ಯಾಕೇಜ್ಡ್ ಆಹಾರಗಳಿಗೆ ದೂರ ಇರುವುದು ಒಳ್ಳೆಯದು. ಇವುಗಳಲ್ಲಿ ಬಳಸುವ ಕೆಮಿಕಲ್ಸ್ Cancer ಗೆ ಕಾರಣವಾಗುತ್ತವೆ. ಅದೇ ರೀತಿ ನಮ್ಮ ಡಯಟ್ ನಲ್ಲಿ ಬೆಳ್ಳುಳ್ಳಿ, ಬೆರ್ರೀಸ್, ಟೊಮ್ಯಾಟೊಗಳು, ಬ್ರೋಕೋಲಿ, ಕ್ಯಾಬೇಜ್, ಕಾಲಿಫ್ಲವರ್, ಅರಿಶಿಣ, carrot, beans, nuts, green tea ಇವೆಲ್ಲವೂ ಇರುವ ಹಾಗೆ ನೋಡ್ಕೋಬೇಕು. ಯಾಕೆಂದ್ರೆ ಇವೆಲ್ಲವೂ ಕೂಡ Cancer ಬರದ ಹಾಗೆ ಕಾಪಾಡುವ ಆಹಾರ ಪದಾರ್ಥಗಳು. ಸೊ ಈ ಎಲ್ಲಾ ಜಾಗ್ರತೆಗಳನ್ನ ತೆಗೆದುಕೊಂಡ್ರೆ Cancer ಬರುವ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೋಬಹುದು. ಈ Cancer ಎಂಬುದು ಸಡನ್ ಆಗಿ ಬಂದು ಸಡನ್ ಆಗಿ ಹೋಗುವ ಜ್ವರ, ತಲೆಬೇನಿಯಂತಹ ರೋಗ ಅಲ್ಲ. ಒಂದು ವೇಳೆ ಈ Cancer ಬಂತು ಅಂದ್ರೆ ಅದರಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯವಾಗಬಹುದು. ಆದ್ರಿಂದ ಇಂತಹ ರೋಗ ಬರದ ಹಾಗೆ ಜಾಗೃತಿಗಳನ್ನ ತೆಗೆದುಕೊಳ್ಳೋದು ಒಳ್ಳೆಯದು. ಸೊ ಇದು ಫ್ರೆಂಡ್ಸ್, ಈ Cancer ಬಗ್ಗೆ ನಿಮಗೆ ಪೂರ್ತಿಯಾಗಿ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಒಂದು ವೇಳೆ ನೀವು ಈ ಶರೀರ ನಿರ್ಮಾಣದ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೋಬೇಕು ಅಂತ ಅಂದ್ಕೊಂಡ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಯಾವುದಾದ್ರೂ ಒಂದು ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ.
ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.